ಆತ್ಮೀಯ ವೀಕ್ಷಕರಿಗೆ ಸಕಲಕಲಾವಲ್ಲಭರು ಚಾನಲ್ ಪರವಾಗಿ ಸ್ವಾಗತ.
ಈ ಪಂಚಭೂತಗಳು ಅಂತೇನಿದೆಯೋ ಆ ಪಂಚಭೂತಗಳು ಇವತ್ತು ಕೆರಳಿ ನಿಂತಿದ್ದಾವೆ.
ಅಲ್ಲಿ ಯಾರು ಅಂದರೆ ಪುಣ್ಯವಂತರೇ ಇರಲಿಲ್ವಾ? ಎಲ್ಲರೂ ಪಾಪಿಷ್ಟ್ರಾಗಿದ್ರಾ?
ಬೆಟ್ಟದ ಮೇಲಿರ್ತಕ್ಕಂಥ ದೇವಾಲಯ ಯೋಗನಂದೀಶ್ವರ, ಬೆಟ್ಟದ ಬುಡಭಾಗದಲ್ಲಿ ಇರತಕ್ಕಂಥ ನಂದಿ ಗ್ರಾಮದಲ್ಲಿ ಇರ್ತಕ್ಕಂಥದ್ದು ಭೋಗನಂದೀಶ್ವರ.
ಸಾವಿರಾರು ಜನ ಲೆಕ್ಕಕ್ಕಿಲ್ದಂಗೆ ಅವರ ಶವಗಳು ಕೂಡ ಸಿಗಲಿಲ್ಲ. ಮತ್ತು ಅವರು ಬದುಕು ಕಟ್ಕೊಂಡಿದ್ದಂಥದ್ದು ನೀರು ಪಾಲಾಗೋಯ್ತು.
ಎರಡು ಸಾವಿರದ ನಾಲ್ಕರಲ್ಲಿ ನಾವು ನೋಡಿದ ಸುನಾಮಿಯ ಐದು ಪಟ್ಟು ದೊಡ್ಡ ಸುನಾಮಿ ಅತಿ ಶೀಘ್ರದಲ್ಲಿ ಸಂ ಸಂಭವಿಸುತ್ತೆ. ಅದು ಲಾಫಾಲ್ಮಾ ಅಂತಕ್ಕಂಥ ದ್ವೀಪ ಸ್ಫೋಟಗೊಂಡು.
ನಮ್ಮ ಮನೆ ಹತ್ರ ಯಾರೋ ಅಂಗಡಿಯವನು ಕಸ ಹಾಕ್ತಾ ಇದ್ದಾನೆ ಅಂತ ಹೇಳಿದ್ರೆ ಅವ್ನಿಗೆ ಹೋಗಿ ಈ ಥರ ಹಾಕ್ಬೇಡ ಅಂದರೆ ರೋ ರಸ್ತೆ ಏನು ನಿಮ್ಮಪ್ಪಂದ ಅಂತ ಕೇಳ್ತಾನೆ. ನಮಸ್ಕಾರ ವೀಕ್ಷಕರೇ, ಸಕಲ ಕಲಾವಲ್ಲಭರು ಚಾನಲ್ಗೆ ನಮ್ಗೆ ನಿಮಗೆ ಆತ್ಮೀಯ ಸ್ವಾಗತ. ನಿಮ್ಮ ಪ್ರಶ್ನೆ ನಿಮ್ಮ ಪ್ರಶ್ನೆ ನನ್ನ ಧ್ವನಿ ಕೆ ಗುರುದೇವ್ ಸರ್ ಅವರ ಉತ್ತರದಲ್ಲಿ ಕಾರ್ಯಕ್ರಮದಲ್ಲಿ ಕಳೆದ ಬಾರಿ ನಾವು ಕರೋನಾ ಬಗ್ಗೆ ಮಾತಾಡಿದ್ವಿ. ಎರಡು ಸಾವಿರದ ನಾಲ್ಕರಲ್ಲಿ ಒಂದು ಭಾರತ ಕಂಡು ಕೇಳರಿಯದಂತಹ ಒಂದು ಸುನಾಮಿ ಬಂದಿತ್ತು. ಆ ಸುನಾಮಿಯಲ್ಲಿ ಆ ಸಮುದ್ರ ತಟದಲ್ಲಿರುವಂಥ ಸುಮಾರು ಪಟ್ಟಣಗಳು ಹಾಳಾಗಿ ಹೋದವು. ಆ ಏನು ಕೊಚ್ಕೊಂಡು ಹೋಯ್ತು, ಅದರಲ್ಲಿ ಪ್ರಾಣಿ ಪಕ್ಷಿಗಳಾಗಿರ್ಬೋದು, ಮತ್ತು ಏನು ಜನ ಸಾವಿರಾರು ಜನ ಲೆಕ್ಕಕ್ಕಿಲ್ದಂಗೆ ಅವರ ಶವಗಳು ಕೂಡ ಸಿಗಲಿಲ್ಲ. ಮತ್ತು ಅವರು ಬದುಕು ಕಟ್ಕೊಂಡಿದ್ದಂಥದ್ದು ನೀರು ಪಾಲಾಗೋಯ್ತು. ಯಾಕೆ ಈ ಥರ ಆಯಿತು? ಅಲ್ಲಿ ಯಾರು ಅಂದರೆ ಪುಣ್ಯವಂತರೇ ಇರಲಿಲ್ವಾ? ಎಲ್ಲರೂ ಪಾಪಿಷ್ಟ್ರಾಗಿದ್ರಾ? ಈ ಥರ ಯಾಕಾಯಿತು? ಪಾಪ ಮಾಡಿದವರ ಒಂದು ಅವ್ರಿಗೆ ಕೊಡೋ ಶಿಕ್ಷೆಗೆ ಪುಣ್ಯವಂತರು ಯಾಕೆ ಅನುಭವಿಸ್ತಾ ಇದ್ದಾರೆ? ಈ ಪ್ರಶ್ನೆಗೆ ಏನು ಉತ್ತರ ಕೊಡಿ?
ಇದು ನಮಗೆ ಈ ಪಂಚಭೂತಗಳು ಅಂತೇನಿದೆಯೋ ಆ ಪಂಚಭೂತಗಳು ಇವತ್ತು ಕೆರಳಿ ನಿಂತಿದ್ದಾವೆ. ಪಂಚಭೂತಗಳು ಕೆರಳಿ ನಿಂತ್ಕೊಳ್ಳೋದಕ್ಕೆ ಕಾರಣ ಪಂಚಭೂತಗಳನ್ನು ಅಂದರೆ ಪ್ರಕೃತಿಯ ನಿಯಮಗಳನ್ನು ಮನುಷ್ಯ ಉಲ್ಲಂಘಿಸಿರೋದೇ ಇದಕ್ಕೆ ಕಾರಣ. ಇದರಲ್ಲಿ ಊರಿನಲ್ಲಿ ಯಾರಾದರೂ ಒಬ್ಬರು ಬ ಊರಿಗೆ ಒಂದು ಕೆಟ್ಟ ಹೆಸರು ತಂದ ವ್ಯಕ್ತಿಗಳು ಯಾರೇ ಇರ್ಬೋದು, ಆ ತಂದಂಥವರ ಸಾಲಿನಲ್ಲಿ ಒಳ್ಳೆಯವರಿದ್ದರೂ ಕೂಡ ಅವನು ಕೊಚ್ಚಿ ಹೋಗೋವಾಗೆ ಎಲ್ಲರನ್ನೂ ಕೊಚ್ಚಾಕೊಂಡು ಹೋಗ್ಬಿಡ್ತಾನೆ. ಹಾಗೆಯೇ ಈ ಪಂಚಭೂತಗಳು ತಮ್ಮ ನಿಯಮಗಳನ್ನು ಮೀರಿ ವರ್ತನೆ ಮಾಡ್ತಾ ಇದ್ದಾವೆ. ನೀರು, ಗಾಳಿ, ಬೆಂಕಿ ಇವೆಲ್ಲ ಏನಿದೆಯೋ ಇವೆಲ್ಲ ಜಡ ಜಡ ವಸ್ತುಗಳಿಗೆ ನಾನು ಇಂಥವನ ಮೇಲೆ ನೀರು, ನಾನು ಇಂಥವನ ಮೇಲೆ ಎರೀತಾ ಇದ್ದೀನಿ, ಇವನು ಒಳ್ಳೆಯವನು, ಇವನ ಮೇಲೆ ಹರಿಯೋದು ಬೇಡ, ಪಕ್ಕಕ್ಕೆ ಹೋಗೋಣ ಅನ್ನೋ ಅರಿವು ನೀರಿಗಿಲ್ಲ. ಬೆಂಕಿಗೂ ಅದೇನೆ, ತಡಿ ಇವನು ಒಳ್ಳೆ ಮನುಷ್ಯ, ಇವನಿಗೆ ಅಂಟ್ಕೊಳ್ಳೋದು ಬೇಡ, ನಾನು ಈ ಕಡೆಗೆ ಹೋಗಿ ಇನ್ನು ಇವನ್ಯಾವನ್ನು ಸುಟ್ಕೊಂಡು ಹೋಗೋಣ ಅನ್ನೋ ಅರಿವು ಬೆಂಕಿಗಿಲ್ಲ. ಹಂಗಾಗಿ ಅರಿವಿಲ್ಲದ ಕಾರಣ ಮನುಷ್ಯ ಜಡವಸ್ತುಗಳ ಮೇಲೆ ಇಟ್ಟಿರ್ತಕ್ಕಂಥ ವ್ಯಾಮೋಹ, ಜಡವಸ್ತುಗಳ ಮೇಲೆ ಇಟ್ಟುಕೊಂಡಿರ್ತಕ್ಕಂಥ ಪ್ರೀತಿ ಚೈತನ್ಯದ ಮೇಲೆ ಇಲ್ಲದ ಕಾರಣದಿಂದಾಗಿ ಆ ಚೈತನ್ಯದ ಒಂದು ಇದನ್ನು ಪೂಜೆ ಮಾಡದೇ ಇಲ್ಲ ಅಂತ ಅಂದರೆ ಆರಾಧಿಸ್ತಕ್ಕಂಥ ಮನೋಭಾವ ಇಲ್ಲದಂಗಾಗಿ ಆ ಜಡವಸ್ತುಗಳ ಮೇಲೆ ವ್ಯಾಮೋಹ ಇಟ್ಕೊಂಡಿರ್ತಕ್ಕಂಥ ಕಾರಣದಿಂದಾಗಿ ಜಡವಸ್ತುಗಳಿಗೆ ಇವನು ಒಳ್ಳೆಯವನು, ಇವನು ಕೆಟ್ಟವನು ಅಂತಕ್ಕಂಥ ಅರಿವಿಲ್ಲದ ಕಾರಣ ಈ ದುರಂತಗಳು ಸರ್ವೇ ಸಾಮಾನ್ಯವಾಗಿ ಸಂಭವಿಸುತ್ತೆ. ನಮಗೆ ಎರಡು ಸಾವಿರದ ನಾಲ್ಕರ ಸುನಾಮಿ ಅಂತ ನಾವೇನು ಪದ ಕರಿತೀವೋ ಅದು ಜಪಾನಿಯರ ಭಾಷೆಯಲ್ಲಿ ಸುನಾಮಿ ಅಂತ ಕರೀತಾರೆ. ಆ ಸುನಾಮಿ ಅಂತಕ್ಕಂಥ ಪದ ಯಾಕೆ ಬಂತು ಅಂತಕ್ಕಂಥದ್ರ ಬಗ್ಗೆ ಎರಡು ಸಾವಿರದ ನಾಲ್ಕರಲ್ಲಿ ಆ ಸುನಾಮಿ ಸಂಭವಿಸಿದ ಸಂದರ್ಭದಲ್ಲಿ ಅದರ ಬಗ್ಗೆ ಗಂಭೀರವಾದ ಲೇಖನಗಳನ್ನು ಕೂಡ ಬರೆದರು. ಈಗ ಅದೇ ವಿಜ್ಞಾನಿಗಳು ಬರೀತಾ ಇದ್ದಾರೆ. ಪೆಸಿಫಿಕ್ ಸಾಗರದಲ್ಲಿ, ಅಟ್ಲಾಂಟಿಕ್ ಪೆಸಿಫಿಕ್ ಸಾಗರದಲ್ಲಿ ಬಿಸಿನೀರಿನ ಬುಗ್ಗೆ ಡಿಸೆಂಬರ್ ತಿಂಗಳು ಇಪ್ಪತ್ತೈದನೇ ತಾರೀಕು ಏನು ಬಿಸಿನೀರಿನ ಬುಗ್ಗೆ ಆ ಸಮುದ್ರದ ಆ ಸಾಗರದ ತಳಭಾಗದಲ್ಲಿ ಉಂಟಾಗುತ್ತೆ. ಆ ಉಂಟಾಗ್ತಕ್ಕಂಥ ಬಿಸಿನೀರಿನ ಬುಗ್ಗೆಗಳು ಯಾವ ದಿಕ್ಕಿಗೆ ಹರಿಯುತ್ತೋ ಹರಿಯುವ ವಿರುದ್ಧ ದಿಕ್ಕಿನಲ್ಲಿ ಬರ್ತಕ್ಕಂಥ ದೇಶಗಳ ಮೇಲೆ ಇದರ ಪ್ರಪಾತವನ್ನು ತೋರಿಸ್ತದೆ ಅಂತಕ್ಕಂಥದ್ದನ್ನು ಕೂಡ ವಿಜ್ಞಾನಿಗಳು ಬರೆದಿದ್ದಾರೆ. ಎರಡು ಸಾವಿರದ ನಾಲ್ಕರಲ್ಲಿ ನಾವು ನೋಡಿದ ಸುನಾಮಿಯ ಐದು ಪಟ್ಟು ದೊಡ್ಡ ಸುನಾಮಿ ಅತಿ ಶೀಘ್ರದಲ್ಲಿ ಸಂ ಸಂಭವಿಸುತ್ತೆ. ಅದು ಲಾಫಾಲ್ಮಾ ಅಂತಕ್ಕಂಥ ದ್ವೀಪ ಸ್ಫೋಟಗೊಂಡು ಸ್ಫೋಟಗೊಂಡ ದ್ವೀಪದ ಅರ್ಧ ಭಾಗ ಸಮುದ್ರಕ್ಕೆ ಬಿದ್ದಾಗ ಎದ್ದೇಳತಕ್ಕಂಥ ಭಯಂಕರ ಅಲೆಗಳು ಜಗತ್ತು ಇದುವರೆಗೂ ಕಂಡಿರದ ಕೇಳಿರದ ಸುನಾಮಿಗೆ ದಾರಿಯಾಗತ್ತೆ ಅಂತಕ್ಕಂಥದ್ದನ್ನು ಕೂಡ ಬರೆದಿದ್ದಾರೆ. ಈ ಸಂದರ್ಭದಲ್ಲೂ ಕೂಡ, ಮುಂದೆ ಹೇಳ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಈ ಘಟನೆಗಳು ಮರುಕಳಿಸುತ್ತೆ, ಅದರ ಬಗ್ಗೆ ಅನುಮಾನವೇ ಇಲ್ಲ.
ಅಂದರೆ ಈಗ ಸಮೂಹ ಏನು ನಾವು ತಪ್ಪು ನಡೀತಾ ಇದೆ, ಅದರಲ್ಲಿ ಒಳ್ಳೆಯವರ ತಟಸ್ಥ ಭಾವನೂ ಬಾಧಿಸುತ್ತೆ, ಅಂದರೆ ತಪ್ಪು ಆಗುತ್ತೆ ಅಂತ ನೀವು ಹೇಳ್ತಾ ಇದ್ದೀರ.
ಬಾಧಿಸುತ್ತೆ, ಖಂಡಿತ ಖಂಡಿತ
ಅಂದರೆ ಯಾರೋ ಒಬ್ಬರು ಕಸ ಹಾಕ್ತಾ ಇದ್ದಾರೆ ಅಂದರೆ ಅದನ್ನು ವಿರೋಧಿಸಿ ತಡೆಯುವಂಥ ಪ್ರಯತ್ನ ಮಾಡದೇ ಇರೋದು ಕೂಡ ಮನುಷ್ಯನ ಒಂದು ತಪ್ಪು ಆಗುತ್ತೆ ಅಂತ.
ತಪ್ಪಾಗತ್ತೆ ತಪ್ಪಾಗತ್ತೆ
ಹಾಗಾಗಿ ಪ್ರಕೃತಿ ಶಿಕ್ಷೆ ಕೊಟ್ಟಾಗ ಎಲ್ರಿಗೂ ಶಿಕ್ಷೆ ಕೊಡುತ್ತೆ ಅನ್ನೋದು ತಮ್ಮ ಅಭಿಪ್ರಾಯ.
ಖಂಡಿತ ಖಂಡಿತ. ಹ್ಞೂ ಅದರ ಅರಿವು ಬರಬೇಕಲ್ಲ ಮನುಷ್ಯನಿಗೆ. ಓ, ಇದು ನಾನು ಯಾರು ಬೇರೆ ದುರ್ಮಾರ್ಗತನದಲ್ಲಿ ಹೋಗ್ತಾ ಇದ್ದಾರೋ ಅವರನ್ನು ತಿದ್ದಿ ತೀಡ್ತಕ್ಕಂಥ ಕೆಲಸವನ್ನು ನಾನು ನಿರ್ವಹಿಸಬೇಕಾಗಿತ್ತು, ನಾನು ತಟಸ್ಥವಾಗಿದ್ದಿದ್ದು ಸರಿಯಲ್ಲ ಅಂತಕ್ಕಂಥ ಚಿಂತನೆಗೊಳಗಾಗೋದಕ್ಕೂ ಕೂಡ ಒಂದು ಒಳ್ಳೆಯವ್ರಿಗೂ ಇದು ಪಾಠ ಕಲಿಸ್ತಕ್ಕಂಥ ಒಂದು ಸಂಘಟನೆ, ಇದು ಘಟನೆ.
ಅಂದರೆ ಈಗ ಸಮಾಜ ಯಾವ ರೀತಿ ಆಗಿದೆ ಸರ್, ತಪ್ಪು ಮಾಡಿದವನೇ ಈಗ ಇನ್ನೊಬ್ರಿಗೆ ಯಾರೋ ಪ್ರಶ್ನೆ ಮಾಡಿದವ್ರೆ ಅವ್ರ ಮೇಲೆ ದರ್ಪ ತೋರಿಸೋ ಅಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ.
ನಿಜ ನಿಜ.
ಈಗೇನಾಗಿದೆ, ಈಗ ನೀನು ಮಾಡ್ತಾರೋ ತಪ್ಪು, ಈಗ ನಮ್ಮ ಮನೆ ಹತ್ರ ಯಾರೋ ಅಂಗಡಿಯವನು ಕಸ ಹಾಕ್ತಾ ಇದ್ದಾನೆ ಅಂತ ಹೇಳಿದ್ರೆ ಅವ್ನಿಗೆ ಹೋಗಿ ಈ ಥರ ಹಾಕ್ಬೇಡ ಅಂದರೆ ರೋ ರಸ್ತೆ ಏನು ನಿಮ್ಮ ಅಪ್ಪಂದ ಅಂತ ಕೇಳ್ತಾನೆ, ಇಲ್ಲ ಇನ್ನೆಲ್ಲ ಹಾಕಬೇಕು ಅಂತ ನನಗೆ ಪ್ರಶ್ನೆ ಮಾಡ್ತಾನೆ. ಈ ಥರದ್ದಾಗತ್ತೆ. ಅಂದರೆ ಪ್ರಶ್ನೆ ಯಾರು ಮಾಡ್ತಾರೋ ಅವರೇ ಖುದ್ದು ಉತ್ತರ ಕೊಡಬೇಕಾಗಿರುವಂಥ ಬಾಧ್ಯತೆ, ಅಂದರೆ ಅದನ್ನು ನಿವಾರಣೆ ಮಾಡೋದಕ್ಕೆ ದಾರಿ ಕೊಡಬೇಕಾದಂಥ ಬಾಧ್ಯತೆ ಕೂಡ ತೋರಿಸ್ಬೇಕಾದಂಥ ಪರಿಸ್ಥಿತಿಗಳು ಬರ್ತಾ ಇದ್ದಾವೆ. ಅಂದರೆ ತಪ್ಪು ಮಾಡಿದವನು ನಾನು ತಪ್ಪೇ ಮಾಡ್ತಾ ಇಲ್ಲ, ಯಾರೂ ಮಾಡದೇ ಇರೋದು ನಾನು ಮಾಡ್ತಾ ಇಲ್ಲ ಅನ್ನೋ ಮಟ್ಟಕ್ಕೆ ವಿತಂಡವಾದ ಮಾಡ್ತಾ ಇದ್ದಾರೆ.
ಬಂದುಬಿಟ್ಟಿದೆ. ವಿತಂಡವಾದ ಮಾಡ್ತಾ ಇದ್ದಾರೆ, ನಡೀತಾ ಇದೆ, ಮುಂದುವರಿತಾ ಇದೆ. ಅದು ಆ ವಿತಂಡವಾದಕ್ಕೆ ಉತ್ತರ ಕೊಡ್ತಕ್ಕಂಥ ಕಾಲನೂ ಸನ್ನಿಹಿತ ಆಗ್ತಾ ಇದೆ. ಇದನ್ನು ಯಾವ ಥರ ಹೊಸ್ಕಾಕ್ಬೇಕೋ ಹೊಸ್ಕಾಕ್ತಕ್ಕಂಥ ಪ್ರಕೃತಿ ಆ ಕೆಲಸವನ್ನು ತಾನು ನಿರ್ವಹಿಸ್ತದೆ. ಇದು ಶತಸಿದ್ಧ.
ಇವತ್ತು ನಾವೇನು ನೋಡ್ತಿದ್ದೀವಿ, ಎಲ್ಲ ಕಡೆ ಪ್ಲಾಸ್ಟಿಕ್ಕು ಕಸ ಆಗಿರ್ಬೋದು, ಎಲ್ಲ ಕಡೆ ಎಲ್ಲಿ ಏನೊಂದು ಪ್ರವಾಸಿ ತಾಣ ಹೋಗಿರ್ಬೋದು, ಯಾವುದೇ ಒಂದು ದೇವಸ್ಥಾನ ಹೋಗಿರ್ಬೋದು, ಪ್ರತಿಯೊಂದು ಕಡೆ ಮನುಷ್ಯರು ಬಂದು ಹೋಗಿದ್ದಾರೆ ಅಂದರೆ ಅಲ್ಲಿ ಕಸದ ರಾಶಿ ಕೂಡ ಬಿದ್ದಿರ್ತದೆ.
ಖಂಡಿತ
ಹಾಗಾಗಿ ಅಲ್ಲಿನ ಪರಿಸರ ಕೂಡ ಹಾಳಾಗ್ತಾ ಇದೆ. ಎಲ್ಲಿ ನೋಡಿದ್ರೂ ಮದ್ಯದ ಬಾಟ್ಲುಗಳಾಗಿರ್ಬೋದು, ಮತ್ತು ಪ್ಲಾಸ್ಟಿಕ್ ಕವರ್ಗಳಾಗಿರ್ಬೋದು, ನೀರಿನ ಬಾಟ್ಲುಗಳಾಗಿರ್ಬೋದು. ಇವತ್ತು ಮನುಷ್ಯ ತನಗೆ ತಾನೇ ಈ ಒಂದು ಪ್ರಕೃತಿನ ಹಾಳು ಮಾಡಿ ಈ ಒಂದು ಪರಿಸ್ಥಿತಿನ ತಂದ್ಕೋತಾ ಇದ್ದಾನೆ ಅನ್ನೋದು ಒಂದು ಕನ್ಕ್ಲೂಷನ್ಗೆ ಬರ್ಬೋದು.
ನಿಜ, ಖಂಡಿತ. ನೀವು ಅತ್ಮುದ ಭಾಳ ಅತ್ಯುತ್ತಮವಾದ ಒಂದು ಉದಾಹರಣೆಯನ್ನು ಕೊಟ್ರಿ. ಭಾಳ ದೂರ ಹೋಗೋದು ಬೇಡ. ನಾವು ವಾಸ ಮಾಡ್ತಿರ್ತಕ್ಕಂಥ ನಮ್ಮ ದೊಡ್ಡಬಳ್ಳಾಪುರಕ್ಕೆ, ಚಿಕ್ಕಬಳ್ಳಾಪುರಕ್ಕೆ ಮಧ್ಯಭಾಗದಲ್ಲಿ ಬರ್ತಕ್ಕಂಥ ನಂದಿ ಬೆಟ್ಟದಲ್ಲೇ ಈ ಒಂದು ವಿಚಿತ್ರ ಸನ್ನಿವೇಶಗಳನ್ನು ನೀವು ಹೇಳಿದ ಉದಾಹರಣೆಗಳನ್ನು ನಾವು ಪ್ರತ್ಯಕ್ಷವಾಗಿ ನೋಡ್ತಾ ಇದ್ದೀವಿ. ಬೆಟ್ಟದ ಮೇಲಿರ್ತಕ್ಕಂಥ ದೇವಾಲಯ ಯೋಗನಂದೀಶ್ವರ, ಬೆಟ್ಟದ ಮೇಲಿರ್ತಕ್ಕಂಥ ದೇವಾಲಯ ಯೋಗನಂದೀಶ್ವರ. ಬೆಟ್ಟದ ಬುಡಭಾಗದಲ್ಲಿ ಇರ್ತಕ್ಕಂಥ ನಂದಿ ಗ್ರಾಮದಲ್ಲಿ ಇರ್ತಕ್ಕಂಥದ್ದು ಭೋಗನಂದೀಶ್ವರ. ಭೋಗ ನಡಿಬೇಕಾಗಿದ್ದುದು ಇಲ್ಲಿ ನಡಿಬೇಕಾಗಿತ್ತೇನೋ, ಆದರೆ ಜನ ಬರ ಭಕ್ತರು ಭೋಗನಂದೀಶ್ವರನಲ್ಲಿ ಯೋಗನಂದೀಶ್ವರನ ಕಾಣ್ತಾ ಇದ್ದಾರೆ.
ಕೆಳಗಡೆ
ಯೋಗನಂದೀಶ್ವರನಲ್ಲಿ ಕಾಣಬೇಕಾದಂತಹ ಒಂದು ಸುಖ ಸಂಪತ್ತು ಅಳಿಸಿ ಹೋಗಿ ಅಲ್ಲಿ ಭೋಗ ಅನುಭವ ಅನುಭವಿಸೋದಕ್ಕಾಗಿ ಬರ್ತಾ ಇದ್ದಾರೆ. ಇದು ಉಲ್ಟಾ ಆಗಿದೆ ಅಂತ ಅಂದ್ಕೊಳ್ಬೇಕಾಗತ್ತೆ. ಇಡೀ ಬೆಟ್ಟದ ಮೇಲೆ ಯೋಗನಂದೀಶ್ವರ ನೆಲೆಸಿರ್ತಕ್ಕಂಥ ಜಾಗದಲ್ಲಿ ಧ್ಯಾನಕ್ಕೆ ಮತ್ತೊಂದು ಮಗದೊಂದಕ್ಕೆ ಮಹತ್ವ ಇಲ್ಲದೆ ಭೋಗ ಅನುಭವಿಸೋದಕ್ಕಾಗಿ ಸುಖ ಸಂತೋಷ ಮಜಾ ಉಡಾಯಿಸೋದಕ್ಕಾಗಿ ಬಂದುಬಿಟ್ಟಿದ್ದಾರೇನೋ ಅಂತಕ್ಕಂಥ ಉಲ್ಟಾ ಪ್ರಕ್ರಿಯೆಯನ್ನು ನಾವು ನೋಡ್ತಾ ಇದ್ದೀವಿ. ಇದೇ ಉಲ್ಟಾ ಪ್ರಕ್ರಿಯೆ ಜಗತ್ತಲ್ಲಿ ನಡೀತಾ ಇದೆ,
ಇವತ್ತಿಗೂ ಸರ್ ವೀಕೆಂಡ್ಗಳಲ್ಲಿ ನಾವು ಕಾಲಿಡೋದಕ್ಕಾಗಲ್ಲ, ಆ ಮಟ್ಟಿಗೆ ಒಂದು ಟ್ರಾಫಿಕ್ಕು ನಂದಿ ಬೆಟ್ಟದಲ್ಲಿ ಕಾಣಬೋದು. ನಂದಿ ಬೆಟ್ಟ ಅನ್ನೋದು ಒಂದು ಧಾರ್ಮಿಕ ಕ್ಷೇತ್ರ ಆಗಬೇಕಾಗಿತ್ತು, ಇವತ್ತದು ಪ್ರವಾಸಿ ಕ್ಷೇತ್ರ ಆಗಿ ಎಲ್ಲ ಉಲ್ಟಾ ಆಗ್ತಾ ಇದ್ದಾವೆ.
ಕ್ಷೇತ್ರ ಆಗಿದೆ.
ಸರ್, ಅದ್ಭುತವಾದಂಥ ಉತ್ತರ, ಧನ್ಯವಾದಗಳು. ವೀಕ್ಷಕರೇ, ನಮ್ಮ ಒಂದು ಪ್ರಕೃತಿ ಬಗ್ಗೆ ಏನು ನಮ್ಮ ಒಂದು ಜವಾಬ್ದಾರಿ ಇರಬೇಕು ಅಂತ ಗುರುದೇವ್ ಸರ್ ಅವರು ಸೂಕ್ಷ್ಮವಾಗಿ ತಿಳಿಸಿದ್ದಾರೆ. ಧನ್ಯವಾದಗಳು.
ನಮ್ಮ ಸಕಲಕಲಾವಲ್ಲಭರು ಚಾನೆಲ್ನ ಬೆಂಬಲಿಸಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.